ವಂದೇ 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 ವಂದೇ.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಭಾರತೀಯ ಜನತಾ ಪಾರ್ಟಿ ಕಿ ನರೇಂದ್ರ ಮೋದಿ ಕಿ ನಿರ್ಮಲಾ ಸೀತಾರಾಮನ್ ಗೆ ಜಿಎಸ್ಟಿ ಕಡಿಮೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಕಿ, ನರೇಂದ್ರ ಮೋದಿ ಕಿ.
ಸ್ವಲ್ಪ ಸ್ವಲ್ಪ ಪತ್ರಕರ್ತರಿಗೆ ಮುಂದೆ ನಮಗೆ ಕೊಟ್ಬಿಟ್ರೆ ತೆಗಿಯಕ್ಕಾಗಲ್ಲ. ಒಂದಿಬ್ಬರು ಬನ್ನಿ ಈ ಕಡೆಗೆ, ಯಾರು ಇಬ್ಬರು ಬನ್ನಿ.
ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತಿನಿಂದ ಈ ದಿನದ ಬೆಳಗಿನ ಜಾವದಿಂದ ಹೊಸ ಜಿಎಸ್ಟಿಯನ್ನ ಜಾರಿಗೆ ತಂದಿದೆ. ಅದರ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸಂಭ್ರಮದ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಎಲ್ಲ ಉತ್ಪಾದಕರು ಮತ್ತು ಗ್ರಾಹಕರಿಗೆ ಇದರಿಂದ ಬಹಳ ಅನುಕೂಲ ವ್ಯಾಪಾರಸ್ಥರಿಗೆ ಆಗುವಂತ ಹಿನ್ನೆಲೆಯಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹಾಗೂ ವಿತ್ತ ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಶಿಡ್ಲಘಟ್ಟದ ಕೋಟೆ ಸರ್ಕಲ್ನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರ ಶ್ರೀಕರ್ ರಾಮಚಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ರಾಜಣ್ಣ ಅವರು, ನಾವೆಲ್ಲ ಪಕ್ಷದ ಪದಾಧಿಕಾರಿಗಳು, ಮುಖಂಡರುಗಳ ಜೊತೆಯಲ್ಲಿ ನಾವು ಇಲ್ಲಿ ಒಂದು ಸಭೆಯನ್ನ ಮಾಡಿ ಎಲ್ಲ ನಮ್ಮ ವರ್ತಕರ ಜೊತೆ ನಮ್ಮ ಸಂತೋಷವನ್ನ ಹಂಚಿಕೊಳ್ಳೋಣ ಅಂತ, ಇವತ್ತು ಸಾರ್ವಜನಿಕರ ಜೊತೆ ನಮ್ಮ ಸಂಭ್ರಮವನ್ನ ಮತ್ತು ಸಂತೋಷವನ್ನ ಹಂಚಿಕೊಳ್ಳೋಣ ಅಂತ ಇವತ್ತು ಇಲ್ಲಿ ನಾವು ಸೇರಿರುವಂತಹದ್ದು.
ಬೋಲೋ ಭಾರತ್ ಮಾತಾ ಕಿ. ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗೆ. ಇವತ್ತು ಏನು ಹೆಮ್ಮೆಯ ಪುತ್ರ ಭಾರತ ಹೆಮ್ಮೆಯ ಪುತ್ರರಾದಂಥ ನರೇಂದ್ರ ಮೋದಿಜಿಯವರು ಆಗಸ್ಟ್ 15ನೇ ತಾರೀಕು ಕೆಂಪುಕೋಟೆಯ ಮೇಲೆ ಒಂದು ಎಲ್ರಿಗೂ ಒಂದು ಭಾಷೆ ಕೊಟ್ಟಿದ್ರು. ಇವತ್ತು ಏನು ಭಾರತದಲ್ಲಿ ನ್ಯೂ ಜನರೇಷನ್ GST ಅಂತ ಇವತ್ತಿಂದ ಜಾರಿ ಬರ್ತಾ ಇದೆ. ಇದು ನವರಾತ್ರಿಯ ಪ್ರಾರಂಭದ ದಿನ. ಇವತ್ತು ಬೆಳಿಗ್ಗೆ 22ನೇ ತಾರೀಕು, ಸೆಪ್ಟೆಂಬರ್ 22ನೇ ತಾರೀಕು ಇವತ್ತು ಹೊಸ GST generation ಇವತ್ತು ನ್ಯೂ ಜನರೇಷನ್ ಅಂತ ಏನು ಇವತ್ತು ದೇಶದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಜಾರಿಗೆ ಬಂದಿದೆ. ಇದು ನರೇಂದ್ರ ಮೋದಿಜಿಯವರ ಕನಸು. ಭಾರತದಲ್ಲಿ ಬಡವರು, ಸಾಮಾನ್ಯರು, ಮಧ್ಯವರ್ಗದವರಿಗೆ ಸಾಕಷ್ಟು ಹೊರೆಯನ್ನು ಕಮ್ಮಿ ಮಾಡಿದ್ದಾರೆ. ಹಾಲಿನ ಮೇಲೆ ಇರ್ತಕ್ಕಂಥ, ಮೊಸರು ಮೇಲೆ ಇರ್ತಕ್ಕಂಥ, ಸಾಕಷ್ಟು ತುಪ್ಪದ ಮೇಲೆ ಇರ್ತಕ್ಕಂಥದ್ದನ್ನ 5%ನ ಝೀರೋ ಮಾಡಿದ್ದಾರೆ. ಅದೇ ರೀತಿ ಬಡವರು ಒಂದು ಎಕ್ಸಾಂಪಲ್, ಒಂದು ಟೂ ವೀಲರ್ ತಗೊಂತಾರಂದ್ರೆ 10,000 ರೂಪಾಯಿ ಕಮ್ಮಿ ಆಗಿದೆ. 10 ಲಕ್ಷ ರೂಪಾಯಿ ಕಾರ್ ತಗೊಂತಾರಂದ್ರೆ 1.5-2 ಲಕ್ಷ ರೂಪಾಯಿ ಕಮ್ಮಿ ಆಗಿದೆ. ಸಾಕಷ್ಟು ದಿನಬಳಕೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ದಿನನಿತ್ಯ ಉಪಯೋಗಿಸ್ತಕ್ಕಂಥ, ಸಾಮಾನ್ಯ ಜನರು ಉಪಯೋಗಿಸ್ತಕ್ಕಂಥ, ಎಲ್ಲರೂ ಉಪಯೋಗಿಸ್ತಕ್ಕಂಥ ಸಾಮಾನ್ಯ ಮೇಲೆ ಕೂಡ ಇವತ್ತು ಸಾಮಗ್ರಿಗಳ ಮೇಲೆ ಸಾಕಷ್ಟು GST ಕಡಿಮೆ ಆಗಿದೆ. ದೇಶದಲ್ಲಿ ಮೋದಿಜಿಯವರ ಯಾವುದು ಫ್ರೀ ಗಿಫ್ಟ್ ಅಂತ ಮೋದಿಜಿಯವರು ಕೊಟ್ಟಿಲ್ಲ, ಫ್ರೀ ಬೀಸ್ ಅಂತ ಹೇಳಿಲ್ಲ, ಜಾತಿ ಹೊಡಿತಕ್ಕಂಥ ಕೆಲಸ ಮಾಡಿಲ್ಲ. ಆದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಏನು ಮೋದಿಜಿಯವರು ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಮೋದಿಜಿಯವರ ಹೇಳಿದ ಮಾತು ತರಾನೇ ಇವತ್ತು ಎಲ್ಲರ ಸಾಮಾನ್ಯ ವರ್ಗದ, ಬಡ ವರ್ಗದ ಎಲ್ರಿಗೂ ಇವತ್ತು ರೇಟ್ನ ಕಡಿಮೆ ಮಾಡಿದ್ದಾರೆ. ಆ ಟ್ಯಾಕ್ಸ್ ಕಮ್ಮಿ ಮಾಡಿರ್ತಕ್ಕಂಥದ್ದು ನೇರ ಖರೀದಿಯ ರೇಟ್ ಕಮ್ಮಿ ಆಗಿರ್ತಕ್ಕಂಥದ್ದು. ಮೋದಿಜಿ ಅವರು ಭಾರತದ ಹೆಮ್ಮೆಯ ಪುತ್ರ. ಇವತ್ತು ಟ್ರಂಪ್ ಅಮೆರಿಕದಲ್ಲಿ ಸಾಕಷ್ಟು ಕಾಟ ಕೊಡ್ಬೇಕಂತ ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ವಿಶ್ವನಾಯಕ ಆಗಿ ಇವತ್ತು ಮೋದಿಜಿಯವರು ಹೊರಹೊಮ್ತಾ ಇದ್ದಾರೆ. ಭಾರತದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಕಿರಿಕಿರಿ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ. ವೀಸಾ ಬೇಕು ಅಂತ ಹೇಳಿದ್ರೆ ಸಾಕಷ್ಟು 70-80 ಲಕ್ಷ ದುಡ್ಡು ಕೊಡಬೇಕು ವೀಸಾಗೆ. ಅದೇ ರೀತಿ ಅಲ್ಲಿ ಇರ್ತಕ್ಕಂಥ, ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಎಲ್ಲ ಸಾಮಗ್ರಿಗಳ 50% ಟ್ಯಾಕ್ಸ್ ಹಾಕ್ಬೇಕಂತ ಏನು ಮಾಡ್ತಾ ಇದ್ದಾರೆ. ಮೋದಿಜಿಯವರು ಒಂದು ಇವತ್ತು ಕರೆ ಕೊಟ್ಟಿದ್ದಾರೆ. ಸ್ವದೇಶಿ ಏನು ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಗುಡಿ ಕೈಗಾರಿಕೆಗಳಿರ್ತಕ್ಕಂಥ ಸಾಮಾನ್ಯ ಜನರು ಮಾಡ್ತಕ್ಕಂಥ ಎಲ್ಲ ಕೈಗಾರಿಕೆಗಳ ಪದಾರ್ಥಗಳನ್ನು ಉಪಯೋಗ ಮಾಡಿ ಅಂತ ಒಂದು ಕರೆ ಕೊಟ್ಟಿದ್ದಾರೆ.
ಆತ್ಮನಿರ್ಭರ ಭಾರತ ಅಂತ ಇದನ್ನು ಕರೆ ಕೊಟ್ಟಿದ್ದಾರೆ. ಇವತ್ತು ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಎಲ್ಲರೂ ದಯಮಾಡಿ ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸ್ತಕ್ಕಂಥ ಮಾಡೋದ್ರಿಂದ ಆರೋಗ್ಯ ಕೂಡ ಹೆಚ್ಚಿಸ್ತದೆ. ಮೋದಿಜಿಯವರ ಕೊಡುಗೆ ಇವತ್ತು ಪ್ರಪಂಚನೇ ಎತ್ತಿ ನೋಡ್ತಾ ಇದೆ. ಮೋದಿಜಿಯವರು ಮುಂದಿನ ದಿನಗಳಲ್ಲಿ ವಿಕಸಿತ ಭಾರತ, 1947ರ ಏನು ಸ್ವಾತಂತ್ರ್ಯ ಬಂತು, 100 ವರ್ಷ ಆದ್ಮೇಲೆ 2047ಕ್ಕೆ ಭಾರತ ಪ್ರಪಂಚದಲ್ಲಿ ಒಂದನೇ ಸ್ಥಾನಕ್ಕೆ ಹೋಗ್ಬೇಕು. ಭಾರತದಲ್ಲಿರ್ತಕ್ಕಂಥ ಯುವಕರಿಗೆ ಈ ಒಂದು ಟ್ಯಾಕ್ಸ್ ಇಂದ ಯುವಕರಿಗೆ ಕೂಡ ಸಾಕಷ್ಟು ಉದ್ಯೋಗ ಸಿಕ್ಕುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ರೇಟ್ ಜಾಸ್ತಿ ಕಡಿಮೆ ಆಗ್ತಾ ಇದ್ದಂಗೆ ಉಪಯೋಗಿಸೋದು ಜಾಸ್ತಿ ಆಗುತ್ತೆ, ಮ್ಯಾನುಫ್ಯಾಕ್ಚರ್ ಮಾಡತಕ್ಕಂಥದ್ದು ಜಾಸ್ತಿ ಆಗುತ್ತೆ, ಉದ್ಯೋಗ ಸೃಷ್ಟಿ ಕೂಡ ಆಗುತ್ತೆ. ಈ ನಿಟ್ಟಿನಲ್ಲಿ ಮೋದಿಜಿಯವರು ಏನಿವತ್ತು ಎಲ್ರಿಗೂ ಕೊಟ್ಟಿರ್ತಕ್ಕಂಥ ಒಂದು ಬಹುಮಾನ ಇದ್ದಂಗೆ ಇವತ್ತು, ಒಂದು ಕೊಡುಗೆ ಇದ್ದಂಗೆ ಇವತ್ತು ನಾವು ಶಿಡ್ಲಘಟ್ಟದಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು, ನಮ್ಮ ಜೊತೆ ವೇಣುಗೋಪಾಲ್ ಬಂದಿದ್ದಾರೆ, ರಾಜಣ್ಣವರಿದ್ದಾರೆ, ನಮ್ಮ ಎಲ್ಲಾ ಒಂದು ತಾಲೂಕಿನ ಇವತ್ತು ಪದಾಧಿಕಾರಿಗಳಿದ್ದಾರೆ, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಮಂಡಲದಿಂದ ಮಂಡಲ ಅಧ್ಯಕ್ಷರುಗಳು ಬಂದಿದ್ದಾರೆ. ಇವತ್ತು ಮೋದಿಜಿಯವರ ನವರಾತ್ರಿ ಹಾಗೂ ದೀಪಾವಳಿಯ ಉಡುಗೊರೆ ಇದಾಗಿದೆ. ಸಾಮಾನ್ಯ ಜನರು ಎಲ್ಲರೂ ಕೂಡ ಇದನ್ನ ಉಪಯೋಗ ಆಗ್ತಕ್ಕಂತ ಒಂದು ಏನು ಕೊಡುಗೆ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ ಹೇಳ್ಬಿಟ್ಟು ಇಲ್ಲಿ.